ಬಾಗೇಪಲ್ಲಿ ಪುರಸಭೆ ಒಂಬತ್ತನೇ ವಾರ್ಡಿನಲ್ಲಿರುವ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯದ ಹದಿನಾಲ್ಕನೇ ವಾರ್ಷಿಕೋತ್ಸವದ ಪ್ರಯುಕ್ತ ಭಾನುವಾರ ವರಸಿದ್ಧಿ ಆದಿಶೇಷಪ್ಪ, ಅಜಯ್, ಸುಜಯ್, ಸುಧೀಂದ್ರ, ರಂಜಿತ್ ಸ್ವಾಮಿಗಳ ನೇತೃತ್ವದಲ್ಲಿ ಕಳಸ ಸ್ಥಾಪನೆ, ಗಂಗಾ ಪೂಜೆ, ಗಣಪತಿ ಪೂಜೆ, ನವಗ್ರಹ ಪೂಜೆ, ಹೋಮ, ದೇವಾಲಯದ ಸೇವಾ ಟ್ರಸ್ಟ್ ಸಂಕಲ್ಪ, ಮಹಾಮಂಗಳಾರತಿ ಪೂಜಾ ಕಾರ್ಯಕ್ರಮಗಳು ನಡೆದವು. ರಾತ್ರಿ ಎಂಟು ಗಂಟೆಯಿಂದ ಮಂಗಳವಾದ್ಯದೊಂದಿಗೆ ಕಲ್ಯಾಣೋತ್ಸವ ಮೂರ್ತಿಯ ಬೆಳ್ಳಿ ರಥ, ಮುತ್ತಿನ ಪಲ್ಲಕ್ಕಿ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ನಡೆಯಲಿದೆ. ಜೊತೆಗೆ ಕಲಾವಿದರಿಂದ ಕೀಲು ಕುದುರೆ, ಗಾರುಡಿ ಗೊಂಬೆ, ಕೋಲಾಟ, ವಾದ್ಯಗೋಷ್ಠಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ದೇವಾಲಯ ಸಮಿತಿ ತಿಳಿಸಿದೆ.
మీరు చెప్తారండి. అందరూ కూడా చెప్పుకుంటారా? ఎనిమిది మంది అష్ట సిద్ధుల్నిచ్చి బ్రహ్మదేవుడు యొక్క కళ్యాణం ఎలా జరిగింది అనేది. శ్రీ లక్ష్మీనారాయణ.
ಈ ವೇಳೆ ಹಿರಿಯ ವಕೀಲ ಎಜಿ ಸುಧಾಕರ್, ಅಯ್ಯಪ್ಪ ಬಾಬು, ವೆಂಕಟೇಶ್, ಬಿಎನ್ ಗೋಪಾಲ, ಆದಿನಾರಾಯಣಪ್ಪ, ಶ್ರೀನಿವಾಸ್ ನೇತೃತ್ವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. Ganesh R, C T V news, Bagepalli.